ನಮಸ್ಕಾರ ಆತ್ಮೀಯರೇ, ತಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಕೃಷಿ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ. ನಾವೆಲ್ಲಿದ್ದೀಪ್ಪ ಅಂದ್ರೆ ಇಲ್ಲಿ ನಮ್ಮ ಮನೆ ಹತ್ರ ಅದೀವು, ನಮ್ಮ ಮನೆ ಮುಂದೆ. ಇವತ್ತಿನೇನು ವಿಶೇಷ ಅಂದ್ರೆ ಹಂಗೆ ಏನು ಮಾಡೋದು, ಬ್ಯಾಸಿಗೆ ಶುರು ಆಯ್ತು. ಬ್ಯಾಸಿಗೆ ಶುರು ಆದ ಬಳಿಕ ಏನರೇ ಮಾಡಬೇಕು ಯಾಕಂದ್ರೆ ಎರಡು ಆಕಳದ ನಮ್ಮ ಜವಾರಿ, ಇನ್ನು ಯಾವ ಇದಿಲ್ಲ. ಒಂದು ಗಬ್ಬ ಆಗೈತಿ, ಇದು ನೋಡೋದು ಗೌರಿ, ಅದು ಕಲ್ಯಾಣಿ ಐತಿ. ಇದ್ರ ಸಗಣಿದಿಂದ ಗೋಮೂತ್ರದಿಂದ ಏನರ ಮಾಡಬೇಕು ಅಂಥೇಳಿ ವಿಚಾರ ಬಂದಾಗ ನಮ್ಮ ದೋಸ್ತ್ರ ಅಂದರು, ಅದ್ರಲ್ಲಿ ಏನರ ಮಾಡ್ರಪ್ಪ ಅಂತಂದರು. ಅದಕ್ಕೆ ಏನು ಮಾಡೋದು ಅಂತ ವಿಚಾರ ಮಾಡತ್ತಿದ್ವು. ನಮ್ಮ ದೋಸ್ತರೊಬ್ಬರು ಸಲಹೆ ಕೊಟ್ಟರು, ಏತ್ರು ಬೆರಣಿ ಮಾಡ್ರಲ್ಲ. ಬೆರಣಿ ಅಂದ್ರೆ ಏನ, ನಾವು ಕುಳ್ಳು ಕುಳ್ಳು ಎತ್ತಿರ್ಲಿ ಕುಳ್ಳು ನೋಡ್ರಿ. ಒಂದು ಒಂದು ದಿವ್ಸಿನ ಸಗಣಿ ಗೊಳಿ ಮಾಡಿದ್ದು, ಒಂದಿಷ್ಟು ಕುಳ್ಳಾಗ್ಯಾವ. ಸರಿ ಸುಮಾರು ಇವ ಕುಳ್ಳು ಅಂದ್ರೆ ಬೆಳಗ್ಗೆ ಒಂದು ತಾಸು, ಮಧ್ಯಾಹ್ನ ಬೆಳಗ್ಗೆ ಅಂದ್ರೆ ಹನ್ನೊಂದು ಗಂಟೆ ಸುಮಾರು ನಾವು ನಮ್ಮ ತಂಗಿ ಮಕ್ಕಳ ಕೂಡಿ ಮಾಡಿದೆವು. ನೂರ ಹದಿನಾಲ್ಕು ಕುಳ್ಳಾಗ್ಯಾವ ನೋಡ್ರಿ. ಇವತ್ತು ಮೊದಲೇ ದಿವಸ ನೂರ ಹದಿನಾಲ್ಕು ಕುಳ್ಳಾಗ್ಯಾವು. ನೂರ ಹದಿನಾಲ್ಕು ಕುಳ್ಳು ಅದರಿಂದ ಒಣಗಿಸಿ ಚೆನ್ನಾಗಿ ಬಿಸಿಲಾಗ, ಯಾಕಂದ್ರೆ ಬ್ಯಾಸಿಗೆ ಭಾಳ ಚಲೋ ಬಿಸಿಲು ಇರ್ತೈತಲ್ಲ, ಖಡಕ್ಕಾಗಿ ಒಣಗ್ತಾವೆ. ಒಣಗಿ ಇವನ್ನ ಮಾರಾಟ ಮಾಡ್ಬೋದು ಅಂತ ಹೇಳ್ಯಾರು. ನೋಡ್ಬೇಕು, ನಾವೇನು ಮಾರಾಟ ಮಾಡೋ ವಿಚಾರದಾಗಿಲ್ಲ. ಇದ್ರಲ್ಲಿ ಮತ್ತು ಧೂಪ ದೀಪ ಏನೇನೋ ತಯಾರಾಕವತ್ತ ಟ್ರೈನಿಂಗ್ ತೊಗೊಂಡ ಕಲ್ತ ಮಾಡ್ಬೇಕು ಅನ್ನೋದೈತಿ. ಅಕಸ್ಮಾತ್ ಮಾಡ್ರೆ ಎಲ್ಲರಿಗೂ ಮತ್ತೆ ಇವನ್ನ ಮಾಡೋದು ಹೆಂಗೆ ಏನ ತೋರಿಸ್ತೀವಿ. ಹ್ಞೂ ಇವು ಉತ್ಪನ್ನಗಳು ಇವು ಭಾಳ ಪ್ಯಾಟ್ಯಾಗ ಈಗ ನೋಡ್ರಿ, ಅದೇನೋ ಇದನ್ನ ಮಾಡ್ತಾರಲ್ಲ ರೀ, ಏನತ್ರ ಹೋಮ ಹವನ ಹಾಕಕ್ಕೆ, ಆಮೇಲೆ ಸಾವಯವ ಪದ್ಧತಿಯಾಗಿದೆ ಇದು ಮಾಡ್ತಾರಲ್ಲ, ಅದು ನಂಗೂ ನೆನ್ಪು ಬರ್ವಲ್ತು. ಅಗ್ನಿ ಅಗ್ನಿಹೋತ್ರ ಅಗ್ನಿಹೋತ್ರ ಮಾಡಕ್ಕೆ ಅದು ತೊಗೋತಾರಂತ ಹೇಳ್ಯಾರ. ನಮಗೇನು ಇನ್ನು ಯಾರು ನಾವು ಸಂಪರ್ಕ ಮಾಡಿಲ್ಲ, ಬಟ್ ನಾವು ಮಾಡ್ಬೇಕಂತ ಮಾಡೀವಿ. ಇವನ್ನ ಇದ್ರಿಂದ ಬೈ ಪ್ರಾಡಕ್ಟ್ ಮಾಡ್ಬೇಕಂತೇಳಿ ನೋಡೋಣ. ಆತಂದ್ರೆ ಮಾಡೋತ್ನ್ಯಾಗ ನಿಮ್ಗೆಲ್ಲರಿಗೂ ತೋರಿಸ್ನು. ಹ್ಞೂ ಮತ್ತೆಲ್ಲ ಮಾಡತ್ತಿದ್ದೀವಿ ಏನಾರು ಹೊಸದು ನೋಡ್ಕೋತೀರಿ. ನಮ್ಮ ಚಾನೆಲ್ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಕಮೆಂಟ್ ಮಾಡಿರಿ. ಯಾಕಂದ್ರೆ ನೀವೆಲ್ಲ ಮಾಡಿದ್ರೆ ನಮ್ಮ ಮುಂದೆ ಭಾಳ ಅನುಕೂಲ ಆಕತಿ, ಉಪಯೋಗ ಬರ್ತೈತಿ. ನೋಡ್ರಿ, ನಮ್ಮ ಮಗಳಿಗೆ ಹರ್ಯಾ ಇದನ್ನ ಮಾಡಿ ಕೊಟ್ಟಾಳ, ಕಲಿಸಿ ಕೊಟ್ಟಾಳ ಸಗಣಿ. ಒಂದು ಜಾಕಿ ಅಂತೇಳಿ ಸಾಕ್ಯಾಳು, ಒಂದು ಆರು ತಿಂಗಳು ಆತ್ರಿದು. ಮತ್ತು ರೈತ್ರು ಅಂದ್ರೊಳಗೆ ಇರ್ಬೇಕಿರಲ್ಲ, ತೋಟದಾಗ ಇರ್ತು, ತೋಟದ ಮನ್ಯಾಗ ನಾಯಿ ಅಂತೇಳಿ ಒಂದು ಇದ್ರೆ ಚಲೋ ಅಲ್ರಿ. ಅದಕ್ಕೆ ಇಷ್ಟು ಮಾಡೇನಿ, ಇಷ್ಟು ವಿಷಯ.